ಒಂದು ದಿನ ನಾರದ ಮುನಿಗಳು ಶ್ರೀಕೃಷ್ಣನ ಬಳಿಗೆ ಬಂದರು. ಅವರು ಹೆಮ್ಮೆಯಿಂದ ಹೇಳಿದರು: “ಪ್ರಭು, ನಾನು ಲೋಕದಲ್ಲೆಲ್ಲ ಅತ್ಯಂತ ದೊಡ್ಡ ಭಕ್ತ. ಯಾರೂ ನನ್ನಷ್ಟು ನಿಮ್ಮನ್ನು ಪ್ರೀತಿಸುವವರಿಲ್ಲ!” ಕೃಷ್ಣನು ನಗುತಾ ಹೇಳಿದರು: “ನಾರದ, ನಿನ್ನ ಭಕ್ತಿ ಖಂಡಿತ ಅದ್ಭುತ. ಆದರೆ ನಿಜವಾದ ಭಕ್ತಿಯ ಅರ್ಥ ತಿಳಿಯಬೇಕಾದರೆ ನನ್ನ ಜೊತೆ ಬಾ.” ನಾರದರು ಒಪ್ಪಿದರು. ಕೃಷ್ಣನು ಅವರನ್ನು ಒಂದು ಗ್ರಾಮಕ್ಕೆ ಕರೆದೊಯ್ದು ಅಲ್ಲಿ ಒಬ್ಬ ರೈತನ ಮನೆ ತೋರಿಸಿದರು. ಕೃಷ್ಣನು ಹೇಳಿದರು: “ಈ ರೈತ ನನ್ನ ದೊಡ್ಡ ಭಕ್ತ. ಒಂದು ದಿನ ಅವನನ್ನು ಗಮನಿಸು.” ನಾರದರು ಅಚ್ಚರಿಯಿಂದ ನೋಡಿದರು. ರೈತ ಬೆಳಗ್ಗೆ ಎದ್ದು ಒಂದು ಬಾರಿ “ಗೋವಿಂದ” ಎಂದು ಹೇಳಿ ತನ್ನ ಕೆಲಸಕ್ಕೆ ಹೋದನು. ಸಂಜೆ ಮನೆಗೆ ಬಂದು ಮತ್ತೆ “ಗೋವಿಂದ” ಎಂದು ಹೇಳಿ ಮಲಗುತ್ತಿದ್ದ. ನಾರದರು ಅಸಹನೆಗೊಂಡು ಹೇಳಿದರು: “ಪ್ರಭು, ಇದು ಹೇಗೆ ಭಕ್ತ? ದಿನಕ್ಕೆ ಎರಡು ಬಾರಿ ಮಾತ್ರ ನಿಮ್ಮ ಹೆಸರನ್ನು ಹೇಳುತ್ತಾನೆ!” ಕೃಷ್ಣನು ನಗುತಾ ಹೇಳಿದರು: “ನಾರದ, ನನ್ನ ಒಂದು ಕಪ್ ನೀರನ್ನು ತೆಗೆದುಕೊಂಡು ಹೋಡು. ಆದರೆ ಈ ನೀರು ಒಂದೂ ಹನಿ ಬಿದ್ದರೆ ನಿನ್ನ ಭಕ್ತಿ ಪರೀಕ್ಷೆಯಲ್ಲಿ ನೀನು ಸೋಲುತ್ತೀಯ.” ನಾರದರು ಕಪ್ ಹಿಡಿದು ಸಾಗಿದರು. ಕಷ್ಟಪಟ್ಟು ಕಪ್ನ ನೀರು ಸುರಿಯದಂತೆ ನಡೆಯುತ್ತಾ ಬಂದರು. ಹಿಂದಿರುಗಿದಾಗ ಕೃಷ್ಣನು ಕೇಳಿದರು: “ನಾರದ, ನೀನು ಎಷ್ಟು ಬಾರಿ ನನ್ನ ಹೆಸರು ಜಪಿಸಿದ್ದೆ?” ನಾರದರು ಮುಜುಗರದಿಂದ ಹೇಳಿದರು: “ಪ್ರಭು, ಒಂದೂ ಬಾರಿ ಅಲ್ಲ. ನನ್ನ ಗಮನ ನೀರಿನ ಮೇಲಿತ್ತು!” ಕೃಷ್ಣನು ಹಸ್ನಾದು ಹೇಳಿದರು: “ಆ ರೈತ ದಿನವಿಡೀ ತನ್ನ ಕಷ್ಟದ ಕೆಲಸದಲ್ಲಿದ್ದರೂ ಎರಡು ಬಾರಿ ನನ್ನನ್ನು ನೆನಪಿಸುತ್ತಾನೆ. ಅದು ನಿಜವಾದ ಭಕ್ತಿ!”